ಓಂ ಗುರುಭ್ಯೋ ನಮಃ. ಬಂಧುಗಳೇ, ಚಂದ್ರಶೇಖರ್ ವೆಂಕಟರಮಣರವರ ಹೆಸರನ್ನ ನೀವು ಕೂಡ ಕೇಳಿರಬಹುದು. ಇವರು ಭಾರತದ ದೊಡ್ಡ ವಿಜ್ಞಾನಿಗಳಲ್ಲಿ ಒಬ್ಬ ವಿಜ್ಞಾನಿಗಳು. ಅದೆಂಥ ವಿಜ್ಞಾನಿ ಅಂದರೆ ಇವರಿಗೆ ಬೆಳಕಿನ ತತ್ವಕ್ಕಾಗಿ, ಬೆಳಕಿನ ತತ್ವದ ಅಭ್ಯಾಸಕ್ಕಾಗಿ ನೊಬೆಲ್ ಪ್ರಶಸ್ತಿ ಕೂಡ ಸಿಕ್ಕಿದೆ ಬಂಧುಗಳೇ. ಅಷ್ಟೊಂದು ದೊಡ್ಡ ವಿಜ್ಞಾನಿಗಳು ಇವರು. ಇವರು ದಿನಾಲು ಏನು ಮಾಡ್ತಿದ್ರು ಅಂದರೆ ಪ್ರತಿದಿನ ಒಂದು ಗಂಟೆಯಾದರೂ ಈ ಧ್ಯಾನ ತಪ ಜಪಗಳನ್ನು ಮಾಡ್ತಿದ್ರು. ಇದನ್ನ ಗಮನಿಸಿದಂತಹ ಮಿಕ್ಕಿದ ವಿಜ್ಞಾನಿಗಳಿಗೆ ಆಶ್ಚರ್ಯವಾಗುತ್ತೆ. ಆಶ್ಚರ್ಯವಾಗಿ ಎಲ್ಲ ವಿಜ್ಞಾನಿಗಳು ಸೇರಿ ಒಂದು ದಿನ ಚಂದ್ರಶೇಖರ್ ವೆಂಕಟರಮಣರವರಿಗೆ ಕೇಳ್ತಾರೆ, ಏನ್ರಿ ನೀವು ಒಬ್ಬ ವಿಜ್ಞಾನಿಗಳಾಗಿ ಪ್ರತಿದಿನ ಒಂದು ಗಂಟೆ ಹಾಳು ಮಾಡ್ತಿದ್ದೀರಲ್ಲ ಯಾಕೆ ಅಂತ ಕೇಳ್ತಾರೆ. ಅದಕ್ಕವರು ಹೇಳ್ತಾರೆ, ನಾನೆಲ್ಲಿ ಹಾಳು ಮಾಡ್ತಿದ್ದೀನಿ, ಇದರ ಹಿಂದೆ ಒಂದು ಉದ್ದೇಶ ಇದೆ ಅಂತ ಹೇಳ್ತಾರೆ. ಅದೇನು ಉದ್ದೇಶ ಅಂತ ಅವರು ಕೇಳ್ತಾರೆ. ಆಗಿವರು ಹೇಳ್ತಾರೆ, ಪರಲೋಕದ ಸುಖಕ್ಕಾಗಿ ನಾನು ಮಾಡ್ತಿದ್ದೇನೆ ಅಂತ ಹೇಳ್ತಾರೆ. ಬಂಧುಗಳೇ, ಒಟ್ಟು ಹದಿನಾಲ್ಕು ಲೋಕಗಳಿದೆ ಅಂತ ಹೇಳಲಾಗುತ್ತೆ. ಭೂಮಿ, ಆತಳ, ವಿತಳ, ಸುತಳ, ತಳಾತಳ, ರಸಾತಳ, ಪಾತಾಳ, ಮಹಾತಳ, ಭೂ, ಭುವ, ಸ್ವರ್ಗ, ಮಹಾ, ಜನ, ತಪ ಮತ್ತು ಸತ್ಯ, ಇವು ಹದಿನಾಲ್ಕು ಲೋಕಗಳಾಗಿವೆ ಅಂತ ಹೇಳಲಾಗುತ್ತೆ. ಇಹಲೋಕವನ್ನ ತ್ಯಜಿಸಿದ ಮೇಲೆ ಈ ಹದಿಮೂರು ಲೋಕಗಳಲ್ಲಿ ಒಂದರಲ್ಲಿ ಹೋಗಿ ವಾಸ ಮಾಡಬೇಕಾಗುತ್ತೆ ಅಂತ ಹೇಳಲಾಗುತ್ತೆ. ಅಲ್ಲಿಯ ಸುಖ ದುಃಖಗಳು ಕೂಡ ಈ ಭೂಮಿಯ ಮೇಲೆ ಮಾಡಿದಂತಹ ಕರ್ಮದ ಮೇಲೆ ಅವಲಂಬಿಸಿರುತ್ತೆ ಅಂತ ಹೇಳಲಾಗುತ್ತೆ. ಇಲ್ಲೇನಾದ್ರೂ ಪುಣ್ಯ ಮಾಡಿದ್ರೆ ಅಲ್ಲಿ ಸುಖ ಸಿಗುತ್ತಂತೆ, ಇಲ್ಲೇನಾದ್ರೂ ಪಾಪ ಮಾಡಿದ್ರೆ ಅಲ್ಲಿ ದುಃಖದಲ್ಲಿ ಬೀಳಬೇಕಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಉಳಿದ ವಿಜ್ಞಾನಿಗಳು ನಗುತ್ತಾರೆ, ಏನ್ರಿ ನೀವು ಒಬ್ಬ ದೊಡ್ಡ ವಿಜ್ಞಾನಿಯಾಗಿ ಈ ಪರಲೋಕ ದೇವರು ಎಂಬುದನ್ನ ನಂಬುತ್ತೀರಾ? ವೈಜ್ಞಾನಿಕವಾಗಿ ಅದು ಸಿದ್ಧ ಮಾಡಿ ತೋರಿಸೋಕ್ಕಾಗುತ್ತಾ? ಇದುವರೆಗೆ ಆಗಿದೆಯಾ ಅಂತ ಕೇಳ್ತಾರೆ. ಅದಕ್ಕೆ ವೆಂಕಟರಮಣರವರು ನಗುತ್ತಾರೆ. ನಕ್ಕುವವರಿಗೆ ಹೇಳ್ತಾರೆ, ದೇವರು ಇದಾನೆ, ಪರಲೋಕಗಳು ಇವೆ ಎಂಬುದು ಸಿದ್ಧ ಮಾಡಲು ಸಾಧ್ಯವಾಗಿಲ್ಲ ಇದುವರೆಗೆ. ನಾನು ನಿಮ್ಮ ಮಾತನ್ನ ನಂಬುತ್ತೇನೆ. ಆದ್ರೆ ನೀವು ನಂಗೆ ಹೇಳಿ, ದೇವರು ಇಲ್ಲ, ಪರಲೋಕಗಳು ಕೂಡ ಇಲ್ಲ ಅಂತಲೂ ಕೂಡ ಎಲ್ಲಿ ಸಿದ್ಧ ಮಾಡಿದೆ ನಮ್ಮ ವಿಜ್ಞಾನ ಹೇಳಿ? ಇನ್ನೊಂದು ಮಾತನ್ನ ನೀವು ತಿಳ್ಕೊಳ್ಳಿ, ಕೆಲವು ಬಾರಿ ವ್ಯರ್ಥವಾಗಿ ಕಂಡದ್ದೇ ಮುಂದೆ ಆಗುವ ಅನರ್ಥಗಳನ್ನ ತಡೆಯುತ್ತೆ. ಒಂದು ವೇಳೆ ಪರಲೋಕಗಳು ಇದ್ದದ್ದೇ ಆದ್ರೆ ನನಗಲ್ಲಿ ಖಂಡಿತ ಸುಖ ಸಿಗುತ್ತೆ. ಒಂದ್ ವೇಳೆ ಇಲ್ಲದಿದ್ರೂ ಏನಾಗುತ್ತೆ, ಸದ್ಯಕ್ಕೆ ನನಗೆ ಅದರಿಂದ ಮನಶಾಂತಿ, ನೆಮ್ಮದಿ, ಸಮಾಧಾನಗಳು ಸಿಗುತ್ತಿದೆಯಲ್ಲ, ಸಾಕು ಅಷ್ಟೇ. ಒಂದ್ ವೇಳೆ ಇದ್ರೆ ನಿಮ್ಮ ಗತಿ ಏನು, ಅದನ್ನು ನೀವು ವಿಚಾರಿಸಿ ನೋಡಿ ಅಂತ ಚಂದ್ರಶೇಖರ್ ವೆಂಕಟರಮಣರವರು ಹೇಳಿದಾಗ ಮಿಕ್ಕಿದ ವಿಜ್ಞಾನಿಗಳು ಮೌನವಾಗಿ ಬಿಡ್ತಾರೆ ಬಂಧುಗಳೇ, ಮೌನವಾಗಿ ಬಿಡ್ತಾರೆ. ಧನ್ಯವಾದಗಳು.